ಎಳ್ಳಮಾವಾಸ್ಯೆ ದಿನ ಚೆನ್ನಾಗಿ ಊಟ ಮಾಡ್ತಿದ್ದೀರಿ ಸರ್.
ಹೌದಾ?
ಏನು ಊಟ ಇದು?
ವಿಶೇಷ.
ಮನೆಯಲ್ಲಿ ಯಾವ ಥರದ ಧಾರ್ಮಿಕ ಆಚರಣೆ ಏನಾದರೂ ಮಾಡ್ತೀರಾ? ದೇವ್ರ ಪೂಜೆ ಅಥವಾ ಗಂಡನ ಪೂಜೆ ಈ ಥರ ಏನಾದರೂ ಮಾಡ್ತೀರಾ?
ಇಲ್ಲೆಲ್ಲ ನಾವು ಬುದ್ಧನ ಪೂಜೆ ಮಾಡ್ತೀವಿ.
ನಮಸ್ಕಾರ ವೀಕ್ಷಕರೇ, Vartha Bharati ಯಲ್ಲಿ ನಿಮಗೆ ಸ್ವಾಗತ. ನಾನು ಅವಿನಾಶ್. ಇವತ್ತು ನಾವು ಮಂಗಳೂರು, ಬೆಂಗಳೂರು ಮತ್ತು ಉಡುಪಿ ಬಿಟ್ಟು ದೂರದ ಕಲಬುರಗಿಗೆ ಬಂದಿದ್ದೇವೆ. ಯಾಕೆ ಅಂತಂದರೆ ನಾಳೆ ದಿನ ಅಂದರೆ ಡಿಸೆಂಬರ್ 20ನೇ ತಾರೀಕು Vartha Bharati ಯ ಕಲ್ಯಾಣ ಕರ್ನಾಟಕದ ಪತ್ರಿಕೆ ನಾಳೆ ಬಿಡುಗಡೆಗೊಳ್ತಾ ಇದೆ. ಆ ಕಾರಣಕ್ಕಾಗಿ ನಾವೀಗ ಇಲ್ಲಿ ಬಂದಿದ್ದೀವಿ. ಇಲ್ಲಿ ಸುತ್ತಮುತ್ತ ಏನಿದೆ ಅಂತ ನೋಡೋದಕ್ಕೆ ಹೊರಟಾಗ ನಮಗೆ ಸಿಕ್ಕಿದ್ದು ವಿಶ್ವವಿಖ್ಯಾತ ಬುದ್ಧ ವಿಹಾರ. ಸೊ ಇಲ್ಲಿಗೆ ಬಂದಾಗ ಅಲ್ಲಲ್ಲಿ ಅಷ್ಟಷ್ಟು ಒಂದು ಸ್ವಲ್ಪ ಜನ ಎಲ್ಲ ಒಟ್ಟೊಟ್ಟಿಗೆ ಕೂತ್ಕೊಂಡು ತಿಂಡಿ ತಿಂತಾ ಇದ್ದಾರೆ, ಊಟ ಮಾಡ್ತಾ ಇದ್ದಾರೆ. ಅವರಲ್ಲಿ ಇದು ಏನಪ್ಪ ಸುಮ್ಮನೆ ಎಲ್ಲ ಕೂತಿದ್ದಾರೇನೋ ಅಂತ ಅಂದ್ಕೊಂಡ್ವಿ. ಹಾಗಿಲ್ಲ ಅದು. ನಾವು ಅವರಲ್ಲಿ ಹೋಗಿ ಮಾತನಾಡಿಸಿದಾಗ ಗೊತ್ತಾಯಿತು, ಇವತ್ತು ವರ್ಷದಲ್ಲಿ ಒಮ್ಮೆ ಬರುವಂತಹ ಎಳ್ಳಮಾವಾಸ್ಯೆ. ಆ ಎಳ್ಳಮಾವಾಸ್ಯೆಯನ್ನು ಈ ಭಾಗದಲ್ಲಿ ಬಹಳ ವಿಶೇಷವಾಗಿ ಆಚರಿಸ್ತಾರೆ. ಅದು ಹೇಗೆ, ಈ ಸ್ಟೋರಿ ನೋಡಿ. ಯಾವ ಊರಿಂದ ಬಂದಿದ್ದೀರಿ, ಯಾವಾಗ ಬಂದ್ರಿ, ಯಾಕಾಗಿ ಬಂದ್ರಿ?
ನಾವು ಇದೇ ಊರ್ದವರು. ಈಗ ಬಂದು ಒಂದು ತಾಸಾಯ್ತು ನಾವು ಇವಾಗ.
ಓಕೆ, ಬುದ್ಧ ವಿಹಾರಕ್ಕೆ ಬಂದಿದ್ದೀರಿ. ಇವತ್ತು ಎಳ್ಳಮಾವಾಸ್ಯೆ. ಎಳ್ಳಮಾವಾಸ್ಯೆಯ ವಿಶೇಷತೆ ಏನು ನಿಮ್ಮೂರಲ್ಲಿ? ಅಂದರೆ ನಾವು ಮಂಗಳೂರು ಉಡುಪಿ ಕಡೆಯವರು, ಅಲ್ಲಿ ಬೇರೆ ಥರದ ಆಚರಣೆ ಇರುತ್ತೆ. ಇಲ್ಲಿ ನೋಡಿದ್ರೆ ಸುತ್ತಮುತ್ತ ತುಂಬ ಜನ ಎಲ್ಲ ಕೂತು ಒಟ್ಟೊಟ್ಟಿಗೆ ಕೂತು ಊಟ ಮಾಡ್ತಾ ಇದ್ದೀರಿ, ತಿಂಡಿ ತಿಂತಾ ಇದ್ದೀರಿ. ಅದೇನು?
ಅದೇ ನಮ್ಮ ಕಡೆ ಎಳ್ಳಮಾಸೆ ಅಂದರೆ ಸಜ್ಜೆ ರೊಟ್ಟಿ, ಜೋಳದ ರೊಟ್ಟಿ, ಕಡುಬು, ಆಮೇಲೆ ಶೇಂಗದ ಹೋಳ್ಗೆ, ಒಬ್ಬಟ್ಟು, ಆಮೇಲೆ ಬದ್ನೆಕಾಯಿ ಪಲ್ಯ, ಬಜ್ಜಿ ಪಲ್ಯ, ಈ ಶೇಂಗದ ಹಿಂಡಿ ಇವೆಲ್ಲ ತೊಗೊಂಬರ್ತೀವಿ.
ಜೋರಾಗಿ ಹಬ್ಬದ ರೀತಿಯಲ್ಲೇ ಆಚರಣೆ ಮಾಡ್ತೀರಾ ಅಲ್ವಾ?
ಹಾಂ ಹಾಂ, ಬಜ್ಜಿ. ಹಾಂ.
ಅಂದರೆ ಈ ಒಂದು ದಿನ ಸಾಮಾನ್ಯ ನಿಮ್ಮ ಕುಟುಂಬದವರು ಬೇರೆ ಬೇರೆ ಊರಿನಲ್ಲಿರೋರೆಲ್ಲ ಬಂದು ಸೇರ್ತಾರಾ?
ಹಾಂ, ಬಂದು ಸೇರ್ತಾರೆ, ಎಲ್ಲ ಊರ್ದವ್ರು ಬರ್ತಾರೆ ಇಲ್ಲಿ.
ಹೌದಾ?
ಹೌದು.
ಓಕೆ. ಮನೆಯಲ್ಲಿ ಯಾವ ಥರದ ಧಾರ್ಮಿಕ ಆಚರಣೆ ಏನಾದರೂ ಮಾಡ್ತೀರಾ? ದೇವ್ರ ಪೂಜೆ ಅಥವಾ ಗಂಡನ ಪೂಜೆ ಈ ಥರ ಏನಾದರೂ ಮಾಡ್ತೀರಾ?
ಇಲ್ಲೆಲ್ಲ ನಾವು ಬುದ್ಧನ ಪೂಜೆ ಮಾಡ್ತೀವಿ.
ಎಳ್ಳಮಾವಾಸ್ಯೆ ದಿನ ಚೆನ್ನಾಗಿ ಊಟ ಮಾಡ್ತಿದ್ದೀರಿ ಸರ್.
ಹೌದಾ?
ಏನು ಊಟ ಇದು?
ವಿಶೇಷ ಅಂದರೆ ಎಳ್ಳಮಾಸೆ ಅಂದರೆ ಈ ಕಡೆ ಹೊಲ್ದಾಗ ಏನೇನು ಬೆಳೆದಿರ್ತಾರಲ್ಲ, ಪೂರ್ತಿ ವರ್ಷಿಗೆ ಒಂದು ಸರ್ತಿ ಎಲ್ಲ ಇದು ಬೆಳೆದಿರ್ತಾರೆ. ಅಂದ್ರೆ ಏನು ಎಕ್ಸಾಂಪಲಿಗೆ ತೊಗರಿ ಬ್ಯಾಳೆ, ಅದು ಕಡಲೆಕಾಯಿ, ಜೋಳ, ಸಜ್ಜೆ ಅಂತ ಬೆಳೆದಿರ್ತಾರೆ. ಇವಾಗ ಸೀಸನ್ ಬಂದಿದೆ, ಇವಾಗ ರಾಶಿ ಆಗುತ್ತೆ. ರಾಶಿ ಅಂದರೆ ಪೂರ್ತಿ ಅದು ಎಲ್ಲ ಹತ್ತಕ್ಕೆ ಭತ್ತ ತೆಗೆಯೋದು. ಆ ಸಮಯ ಬಂದಾಗ ಅದರ ದೇವರು ಎಲ್ಲ ಕಾಳುಗಳದ್ದು ಪೂಜೆ ಮಾಡೋದು. That is known as a Ellamasi ಅಂತ. ಎಲ್ಲ ಕಾಳುಗಳದ್ದು ಎಲ್ಲ ಪಲ್ಯ ಮಾಡಿ ಏನು ಊಟಕ್ಕೆ ಸಲುವಾಗಿ ಏನು ಮಾಡಿರ್ತಾರಲ್ಲ, ನಾವು ಏನು ಕಾಳು ಬಿತ್ತಿರ್ತೀವಲ್ಲ ಅದರದ್ದೆಲ್ಲನೇ ಈ ಅಡುಗೆ ಮಾಡಿ ತಂದಿಲ್ಲಿ ಊಟ ಮಾಡೋದು.
ಓಕೆ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಮಾತ್ರ ಈ ಥರದ ಆಚರಣೆ ಇರುತ್ತಾ?
ಇಲ್ಲ, ಹಾಂ, ಆಲ್ಮೋಸ್ಟ್ ಆಲ್ ಒಂದು 70-75% ಜಾಸ್ತಿ ಕಲ್ಯಾಣ ಕರ್ನಾಟಕದಲ್ಲಿ ಇರೋದು. ಮಿಕ್ಕಿದೆಲ್ಲ ಆ ಕಡೆ ಸ್ವಲ್ಪ ಪ್ರಮಾಣದಾಗ. ಈ ಬೆಂಗಳೂರು, ಮೈಸೂರು ಸೈಡ ಜಾಸ್ತಿ ಮಾಡೋಂಗಿಲ್ಲ, ಆದರೆ ಈ ಭಾಗದಾಗ ಇಲ್ಲಿ ಜಾಸ್ತಿ ಮಾಡೋದು.
ನಿಮ್ಮ ಪತ್ನಿಯವ್ರ ಜೊತೆ ಮಾತನಾಡ್ತಿರ್ಬೇಕಾದ್ರೆ ಬುದ್ಧನ ಪೂಜೆ ಮಾಡ್ತೀವಿ ಅಂತ ಹೇಳಿದರು.
ಹಾಂ, ಬುದ್ಧಿನ ಪೂಜೆ ನಾವು ಬುದ್ಧಿ.
ಹಾಂ, ಆ ಹೆಸರಿನಲ್ಲಿ ಬುದ್ಧಿಸ್ಟ್.
ಓಕೆ, ಅದೇ ಅದೇ ಆ ಬುದ್ಧನ್, ಬುದ್ಧನ ಪೂಜೆ ಯಾವ ಥರ ಇರುತ್ತೆ? ಬುದ್ಧಂ ಶರಣಂ ಗಚ್ಚಾಮಿ ಅಂದರೆ ಏನು ಅಂತ?
ಹಾಂ, ಗಚ್ಚಾಮಿ. ಬುದ್ಧ ಅಂದ್ರೆ ನಾನು ಬುದ್ಧಕ್ಕೆ ಶರಣ ಹೋಗ್ತೀನಿ, ನೆಕ್ಸ್ಟ್ ಧರ್ಮಕ್ಕೆ ಶರಣ ಹೋಗ್ತೀನಿ, ಸಂಗಮ್ ಅಂದ್ರೆ ಸಂಘಕ್ಕೆ ಶರಣ ಹೋಗ್ತೀನಿ ಅಂದಂಗೆ. ಬುದ್ಧಂ ಧಮ್ಮಂ ಬುದ್ಧಂ ಶರಣಾಮಿ, ಬುದ್ಧಂ ಶರಣಾಮಿ, ಸಂಘಂ ಶರಣಾಮಿ, ಧಮ್ಮಂ ಶರಣಾಮಿ ಅಂದ್ರೆ ಬುದ್ಧಕ್ಕೆ ಹೋಗ್ತೀನಿ ಫಸ್ಟ್ ಆಫ್ ಆಲ್, ಆಮೇಲೆ ಧಮ್ಮಕ್ಕೆ ಹೋಗ್ತೀನಿ, ಮೂರನೇದು ಸಂಘಕ್ಕೆ ಹೋಗ್ತೀನಿ.
ಎಳ್ಳಮಾವಾಸ್ಯೆ ಇರೋದ್ರಿಂದ ಎಲ್ಲರೂ ಹೊಲಗಳಲ್ಲಿ ಅದು ಚರಗ ಚೆಲ್ಲಿ ಇವತ್ತು ಒಂದು ವಿಶೇಷ ಊಟ ಮಾಡ್ತಾರೆ ಹೊಲದಲ್ಲಿನ ಕೂತು. ಮತ್ತು ಕೆಲವೊಂದಷ್ಟು ಜನ ಇಲ್ಲಿ ಬುದ್ಧ ವಿಹಾರಕ್ಕೆ ಬಂದು ಇಲ್ಲಿ ತಮ್ಮ ಅದೇ ಊಟನ ಇಲ್ಲಿ ಕೂತು ಊಟ ಮಾಡಿ ಸಂತೋಷಪಟ್ಟು ಹೋಗ್ತಾರೆ.
ಬುದ್ಧ ವಿಹಾರದಲ್ಲೇ ಕೂತು ಊಟ ಮಾಡೋದ್ರ ಹಿನ್ನೆಲೆ ಏನು?
ಇಲ್ಲಿ ಒಂದು ಗಾರ್ಡನ್ ಪ್ಲೇಸ್ ಇದೆ, ನೀರಿದೆ, ಎಲ್ಲ ಒಂದು ಶಾಂತ ಸ್ಥಳ ಇರ್ತೈತೆ. ಒಂದು ದೇವ್ರದ್ದು ಇದಂಥೇಳಿ ಒಂದು ಒಳ್ಳೆಯ ಸ್ಥಳ ಅಂಥೇಳಿ ಬಂದು ಊಟ ಮಾಡ್ತಾರೆ.
ಸಾಮಾನ್ಯ ಊಟ ಅಂತ ಹೇಳಿದಾಗ ಏನೇನೆಲ್ಲ ತಯಾರು ಮಾಡ್ತಾರೆ? ಏನೋ ಕೆಲವು ಸ್ವೀಟ್ಸ್ ಎಲ್ಲ ತಿನ್ನೋದು ನಮ್ಗೆ ಕಾಣಿಸ್ತಿದೆ. ಇಲ್ಲಿಯ ವಿಶೇಷತೆಗಳೇನು? ಏನು ಎಲ್ಲರ ಮನೇಲಿ ಏನು ತಯಾರು ಮಾಡ್ತಾರೆ ಸಾಮಾನ್ಯ?
ಸಾಮಾನ್ಯವಾಗಿ ಜೋಳದ ಒಂದು ಇದು ಮಾಡ್ತಾರೆ, ಅದು ದುಂಡು ಗೋಲಾಗಿ ಮಾಡ್ತಾರೆ. ಆಮೇಲೆ ರೊಟ್ಟಿ, ಕಟಕ್ ರೊಟ್ಟಿ, ಪುಂಡಿ ಪಲ್ಯ, ಚಟ್ನಿ, ಮೊಸರು ಇವೆಲ್ಲ ಹಲೆವಾರಿ ಎಲ್ಲ ತರಕಾರಿ ಕಾಳುಗಳನ್ನ ಹಾಕಿ ಪಲ್ಯ ಮಾಡಿ ಊಟ ಮಾಡ್ತಾರೆ.
ಧಾರ್ಮಿಕವಾಗಿ ಏನಾದರೂ ಮನೆಯಲ್ಲಿ ನಡೆಯುತ್ತಾ ಕಾರ್ಯಕ್ರಮಗಳು ಅಥವಾ ಆಚರಣೆಗಳೇನಾದರೂ ನಡೆಯುತ್ತಾ ತಿಂಡಿ ತಿನ್ನೋದು ಬಿಟ್ಟು?
ಅಮಾವಾಸ್ಯೆ ಇರ್ತೈತಲ್ಲ, ಅಮಾವಾಸ್ಯೆ ಪೂಜೆ ಮಾಡ್ತಾರೆ ಮನೆಯಲ್ಲಿ, ದೇವ್ರಿಗೆಡೆ ಮಾಡ್ತಾರೆ. ಮತ್ತು ಈ ಹೊಲಗಳಿಗೆ ಅದರದ್ದೇ ಪ್ರಸಾದ ತಂದು ಹೊಲಗಳೇ ಹಾಕ್ತಾರೆ.
ಕಲ್ಯಾಣ ಕರ್ನಾಟಕದ ಮೂಲೆ ಮೂಲೆಯ ಜನರ ಧ್ವನಿಯಾಗುತ್ತಿದೆ VarthaBharati. ನೀವಿನ್ನೂ VarthaBharati YouTube channel subscribe ಮಾಡಿಲ್ಲ ಎಂದಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಹಾಗೂ ಪಕ್ಕದ ಬೆಲ್ ಐಕನ್ ಒತ್ತಿ ಈ ನಿಮ್ಮ ಮಾಧ್ಯಮವನ್ನ ಬೆಂಬಲಿಸಿ ಪ್ರೋತ್ಸಾಹಿಸಿ. ಈ ಕಾರ್ಯಕ್ರಮ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನ ಕೆಳಗೆ ಕಮೆಂಟ್ ಮಾಡಿ. ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನೀವು ಹೀಗೆ ಮಾಡಿದಾಗ ನಿಮ್ಮ ಸಮಸ್ಯೆಗಳ ಈ ವಿಡಿಯೋ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲಿದೆ. ಧನ್ಯವಾದಗಳು.